ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರೀತಿಯ ಸ್ನೇಹಿತರೆ, ನವರಾತ್ರಿಯಲ್ಲಿ ನಾವು ದೇವಿ ಪೂಜೆಯನ್ನು ಏಕೆ ಮಾಡುತ್ತೇವೆ ಮತ್ತು ಅದರ ಮಹತ್ವವೇನು ಎಂಬುದರ ಬಗ್ಗೆ ನಿಮ್ಮೊಂದಿಗೆ ಇಂದು ಹಂಚಿಕೊಳ್ಳುತ್ತಾ ಇದ್ದೇನೆ. ನವರಾತ್ರಿ ವೇಳೆ ಬರುವ ಸ್ವಯುಜ ಮಾಸದಲ್ಲಿ ಒಂಬತ್ತು ದಿನಗಳ ಕಾಲ ದೇವಿಯನ್ನು ಪೂಜಿಸಲಾಗುತ್ತದೆ. ಇದನ್ನು ದೇವಿ ಮಹಾತ್ಮೆಯಲ್ಲಿ ಹೇಳಲಾಗಿದೆ. ಹಾಗೆಯೇ ಅಶ್ವಯುಜ ಮಾಸದ ಶುಕ್ಲ ಪಕ್ಷದಲ್ಲಿ ಪಾಡ್ಯಮಿ ಮತ್ತು ಹಸ್ತ ನಕ್ಷತ್ರವಿರುವ ಶುಭ ದಿನವು ದೇವಿ ಪೂಜೆಯನ್ನು ಪ್ರಾರಂಭಿಸಲು ತುಂಬ ಒಳ್ಳೆಯದು ಎಂದು ಮಾರ್ಕಂಡೇಯ ಪುರಾಣ ಹೇಳುತ್ತದೆ. ಆದುದರಿಂದ ಈ ನವರಾತ್ರಿಗಳು ಆ ದಿನದಿಂದ ಪ್ರಾರಂಭವಾಗುತ್ತವೆ. ಮೊದಲ ಮೂರು ದಿನ ದುರ್ಗೆಯ ರೂಪವನ್ನು ಪೂಜಿಸಿ ಅರಿಷಡ್ವರ್ಗಗಳನ್ನು ಪಡೆಯುತ್ತಾರೆ. ಮುಂದಿನ ಮೂರು ದಿನ ಲಕ್ಷ್ಮೀ ರೂಪವನ್ನು ಪೂಜಿಸಿ ಸಂಪತ್ತು, ಕೊನೆಯ ಮೂರು ದಿನ ಸರಸ್ವತಿ ರೂಪವನ್ನು ಪೂಜಿಸಿ ಜ್ಞಾನವನ್ನು ಪಡೆಯುತ್ತಾರೆ ಎಂದು ಹಿರಿಯರು ಹೇಳುತ್ತಾರೆ. ಅಶ್ವಯುಜ ಮಾಸದಲ್ಲಿ ದೇವಿಯನ್ನು ಒಂಬತ್ತು ದಿನಗಳ ಕಾಲ ಅಂದರೆ ಶರನ್ನವರಾತ್ರಿಗಳು, ವಸಂತ ನವರಾತ್ರಿಗಳು ಎಂದು ಪೂಜಿಸಲಾಗುತ್ತದೆ. ಅಮ್ಮ ಎಂದರೆ ಜಗನ್ಮಾತೆ. ಆ ನವದುರ್ಗ ಸ್ವರೂಪಿಣಿ ಈ ನವರಾತ್ರಿಯು ದೇವಿಯ ಆರಾಧಕರಿಗೆ ಸಕಲ ಸೌಭಾಗ್ಯವನ್ನು ತರುತ್ತದೆ ಎನ್ನುತ್ತದೆ ಪುರಾಣ. ಅನೇಕ ಮಹಾನ್ ಯೋಗಿಗಳು ಸಾಬೀತುಪಡಿಸಿದಂತೆ ಈ ಸೃಷ್ಟಿಯ ಎಲ್ಲ ಭೌತಿಕ ವಸ್ತುಗಳಲ್ಲೂ ಅಪರಿಚಿತ, ಅನಿರ್ವಚನೀಯ, ಅವ್ಯಕ್ತ ಕ್ರಿಯಾತ್ಮಕ ಶಕ್ತಿ ಅಡಗಿದೆ. ಆ ಶಕ್ತಿಯನ್ನು ಮಾಹೇಶ್ವರಿ ಶಕ್ತಿ, ಪರಾಶಕ್ತಿ ಮತ್ತು ಜಗನ್ಮಾತಾ ಶಕ್ತಿ ಎಂದು ವಿವಿಧ ರೂಪಗಳಲ್ಲಿ ಕರೆದು ಪೂಜಿಸುತ್ತಾರೆ. ನವರಾತ್ರಿಯ ಈ ಮಂಗಳಕರ ದಿನಗಳಲ್ಲಿ ನಾವು ದುರ್ಗಾ ಸಪ್ತಸತಿಯನ್ನು ಕೇಳುತ್ತೇವೆ. ಅಲ್ಲದೆ ಶಿವನ ಶಕ್ತಿಯ ರೂಪವೇ ದುರ್ಗೆ ಎಂದು ಆದಿಶಂಕರಾಚಾರ್ಯರು ತಮ್ಮ ಅಮೃತ ವಾಕ್ಯಗಳಲ್ಲಿ ಹೇಳಿದ್ದಾರೆ. ಹಾಗೆಯೇ ಭಂಡಾಸುರನೆಂಬ ರಾಕ್ಷಸನನ್ನು ಆ ಆದಿ ಪರಾಶಕ್ತಿಯಿಂದ ಪಾರು ಮಾಡಲು ಬೇರೆ ದಾರಿಯೇ ಇಲ್ಲವೆಂದು ದೇವತೆಗಳು ಆಲೋಚಿಸಿದಾಗ ಆ ಮಹಾಶಕ್ತಿಗಾಗಿ ಮಹಾಯಜ್ಞವನ್ನು ಏರ್ಪಡಿಸಿ ಅವರ ದೇಹಾಂಗಗಳನ್ನು ಖಂಡಿಸಿ ಆ ಯಜ್ಞದಲ್ಲಿ ಸುಟ್ಟು ಹಾಕಿದರು. ಕೋಟ್ಯಾಂತರ ಸೂರ್ಯನ ಕಿರಣಗಳೊಂದಿಗೆ ಜಗನ್ಮಯಿ ಕಾಣಿಸಿಕೊಂಡು ಅವರಿಗೆ ಆಶ್ರಯ ನೀಡಿ ಭಂಡಾಸುರನನ್ನು ಸಂಹರಿಸಿ ಅವರ ಆಸೆಯನ್ನು ಪೂರೈಸಿದಳು. ಪಾಡ್ಯಮಿಯಿಂದ ನವಮಿವರೆಗೆ ಆ ದೇವಿಯು ಪ್ರತಿದಿನ ಒಂದೊಂದು ರಾಕ್ಷಸನನ್ನು ಸಂಹರಿಸುತ್ತಾಳೆ. ಆ ಆದಿಶಕ್ತಿಯಿಂದ ಪ್ರಕಟವಾದ ವಿವಿಧ ಶಕ್ತಿಗಳನ್ನು ನವದುರ್ಗೆಯರು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಟ, ಕೂಷ್ಮಾಂಡ, ಸ್ಕಂದಮಾತೆ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಎಂದು ಪೂಜಿಸಲಾಯಿತು. ಇವರೇ ನಮ್ಮ ಒಂಬತ್ತು ನವದುರ್ಗೆಯರು. ದೇವಿಯು ಗೋಕುಲಂ ಮತ್ತು ಬೃಂದಾವನದಲ್ಲಿ ಶ್ರೀಕೃಷ್ಣನಿಂದ ಪೂಜಿಸಲ್ಪಡುತ್ತಾಳೆ. ಆಕೆಯನ್ನು ಬ್ರಹ್ಮಕೈಟಭುವಿನಿಂದ ರಕ್ಷಿಸಿದ್ದಕ್ಕಾಗಿ ಪ್ರಶಂಸಿಸಿ ಮುಕ್ತಿ ಪಡೆದರು. ಭಗವಾನ್ ತ್ರಿಪುರಾಸುರನು ಪರಮೇಶ್ವರನನ್ನು ಸಂಹರಿಸಿದಾಗ ಈ ಜಗನ್ಮಾತೆಯನ್ನು ಪೂಜಿಸುತ್ತಾರೆ.
ಈ ನವರಾತ್ರಿ ಉತ್ಸವಗಳಲ್ಲಿ ದೇವಿಯ ನವೊಂದ್ಸಲ ಪೂಜೆಗಳನ್ನು ನಡೆಸಲಾಗುತ್ತದೆ. ಎರಡು ವರ್ಷದ ಬಾಲಕಿಯಿಂದ ಹತ್ತು ವರ್ಷದ ಬಾಲಕಿಯವರೆಗೂ ಷೋಡಶೋಪಚಾರಗಳಿಂದ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಈ ಕುಮಾರಿ ಪೂಜೆಯ ಔಚಿತ್ಯವನ್ನು ತಿಳಿದ ಅಗಸ್ತ್ಯನ ಪತ್ನಿ ಲೋಪಾಮುದ್ರೆಯು ಈ ಪೂಜೆಯನ್ನು ಮಾಡಿದಳು. ಈ ದೇವಿಯ ಅಷ್ಟಾದಶ ಶಕ್ತಿ ಪೀಠಗಳು ನಾಡಿನಾದ್ಯಂತ ಇವೆ. ದೇವಿಯ ಆರಾಧಕರಿಗೆ ಈ ನವರಾತ್ರಿಗಳು ಅತ್ಯಂತ ಶ್ರೇಯಸ್ಕರ. ಪ್ರತಿಯೊಬ್ಬರೂ ನವರಾತ್ರಿಯನ್ನು ಆಚರಿಸಬೇಕು ಮತ್ತು ಒಂದು ವಿಜಯದಶಮಿ ದಿನದ ಸಂಜೆ ನಕ್ಷತ್ರ ದರ್ಶನ ವಿಜಯದ ಸಮಯದಲ್ಲಿ ಅಂದರೆ ಬನ್ನಿಮರದಲ್ಲಿ ಅಪರಾಜಿತಿ ದೇವಿಯನ್ನು ಪೂಜಿಸಬೇಕು. ಇದನ್ನು ಪೂಜಿಸುವುದರಿಂದ ದೇವಿಯ ಕೃಪೆ ಲಭಿಸುತ್ತದೆ ಮತ್ತು ಶನಿದೋಷ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಈ ಜಗನ್ಮಾತೆ ಮನುಷ್ಯರನ್ನು ಮನುಷ್ಯರನ್ನಾಗಿ ರೂಪಿಸುವ ಮತ್ತು ಮ ಅಂದರೆ ಮಾಯೆ, ನ ಅಂದರೆ ಇಲ್ಲದೆ, ವಿ ಅಂದರೆ ತಾಯಿಯಂತೆ ಮುದ್ದಿಸುವ, ತಂದೆಯಂತೆ ಪೋಷಿಸುವ ಮತ್ತು ಮೌಲ್ಯಗಳನ್ನು ಕಲಿಸುವ ಶಕ್ತಿ ಹೊಂದಿದ್ದಾರೆ. ಶ್ರೀರಾಮಚಂದ್ರನು ವಿಜಯದಶಮಿಯಂದು ಲಂಕೆಗೆ ಚೈತ್ರಯಾತ್ರೆಯನ್ನು ಪ್ರಾರಂಭಿಸಿದನೆಂದು ಹೇಳಲಾಗುತ್ತದೆ. ವಿಜಯ ಕಾಲದಲ್ಲಿ ಈ ಶಮಿ ಪೂಜೆಯನ್ನು ಮಾಡಿ ಶಮಿ ವೃಕ್ಷವು ರಾಮಸ್ಯ ಪ್ರಿಯದರ್ಶಿನಿಯಾಯಿತು. ಆದ್ದರಿಂದ ಎಲ್ಲ ಭಾರತೀಯರು ಇದನ್ನು ಮಂಗಳಕರವೆಂದು ಪರಿಗಣಿಸುತ್ತಾರೆ. ನಮಗೆ ಉಂಟಾದ ದುಃಖಗಳೆಲ್ಲವೂ ಪರಿಹಾರವಾಗಬೇಕೆಂದರೆ ನವರಾತ್ರಿಯು ಬಡತನವನ್ನು ತೊಲಗಿಸಿ ಆಯುಷ್ಯ ಮತ್ತು ಆರೋಗ್ಯ ಸಂಪತ್ತಿನಿಂದ ಇಹಲೋಕ ಮತ್ತು ಪರಲೋಕದ ಸುಖವನ್ನು ಪಡೆಯಲು ಈ ದೇವಿ ಪೂಜೆ ಮಾಡಲಾಗುತ್ತದೆ. ದೇವರನ್ನು ಪೂಜಿಸುವುದರೊಂದಿಗೆ ನಿತ್ಯವೂ ಶ್ರೀ ಲಲಿತಾ ಸಹಸ್ರನಾಮವನ್ನು ಪಠಿಸಿ ಜಗನ್ಮಾತೆಯ ಕೃಪೆಗೆ ಪಾತ್ರರಾಗಬೇಕು. ಈ ಎಲ್ಲ ಕಾರಣಗಳಿಂದ ನವರಾತ್ರಿಯಲ್ಲಿ ದೇವಿಯನ್ನು ತುಂಬ ವಿಜೃಂಭಣೆಯಿಂದ ವ್ರತಗಳನ್ನು ಆಚರಿಸಿ ಪೂಜಿಸಲಾಗುತ್ತದೆ. ಧನ್ಯವಾದಗಳು.